ಅವಸಾನದ ಅಂಚಿಗೆ ತ ತಲುಪಿದಂತಹ ಪ್ರಮುಖ ಪ್ರಾದೇಶಿಕ ಪಕ್ಷಗಳು ಒಂದು ಉತ್ತರ ಪ್ರದೇಶದ ಬಹುಜನ ಸಮಾಜ ಪಕ್ಷ, ಆಂಧ್ರ ಪ್ರದೇಶದ ವೈ ಎಸ್ ಆರ್ ಕಾಂಗ್ರೆಸ್ ಮತ್ತು ಒಡಿಸ್ಸಾದ ಬಿಜು ಜನತಾ ದಳ. ಬಿಜು ಜನತಾ ದಳ ದೀರ್ಘಕಾಲದಿಂದ ಒಡಿಸ್ಸಾದಲ್ಲಿ ಆಡಳಿತವನ್ನು ನಡೆಸಿಕೊಂಡು ಬಂದಂತಹ ಪಕ್ಷ. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜು ಜನತಾದಳ ಒಡಿಸ್ಸಾದಲ್ಲಿ ಒಂದೇ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಲಿಲ್ಲ. ಒಟ್ಟು ಇಪ್ಪತ್ತ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತರಲ್ಲಿ ಬಿಜೆಪಿ ಗೆಲ್ತು, ಒಂದರಲ್ಲಿ ಕಾಂಗ್ರೆಸ್ ಗೆಲ್ತು, ಬಿಜೆಡಿ ಒಂದೇ ಒಂದು ಕ್ಷೇತ್ರವನ್ನು ಗೆಲ್ಲಿಲ್ಲ. ಇದು ಲೋಕಸಭೆಯ ಕತೆ. ಇನ್ನು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿಜು ಜನತಾದಳ ದೀರ್ಘಕಾಲದ ಬಳಿಕ ತನ್ನ ಅಧಿಕಾರವನ್ನು ಕಳೆದುಕೊಳ್ತು. ಬಿಜೆಡಿ ಐವತ್ತ ಒಂದು ಕ್ಷೇತ್ರಗಳನ್ನು ಗೆದ್ದು ಅಧಿಕಾರವನ್ನು ಕಳೆದುಕೊಂಡ್ರೆ, ನೂರ ನಲವತ್ತ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಎಪ್ಪತ್ತ ಎಂಟರಲ್ಲಿ ಬಿಜೆಪಿ ಗೆದ್ದು ಇದೇ ಮೊದಲ ಬಾರಿಗೆ ಒಡಿಸಾದಲ್ಲಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬಂತು ಬಿಜೆಪಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಡಿ ನೂರ ಹದಿಮೂರು ಕ್ಷೇತ್ರಗಳನ್ನು ಗೆದ್ದುಕೊಂಡಿತ್ತು. ಥಮ್ಮಿಂಗ್ ಮೆಜಾರಿಟಿ ಬಿಜೆಡಿಗೆ ಇದ್ದಿದ್ದು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೂಡ. ಆದರೆ ದೀರ್ಘಕಾಲ ಪ್ರಚಂಡ ಬಹುಮತದಿಂದ ಮುಖಾಂತರವೇ ಆಡಳಿತವನ್ನು ನಡೆಸ್ತಾ ಇದ್ದಂತಹ ಬಿಜೆಡಿ ಈ ಬಾರಿ ಅಧಿಕಾರವನ್ನು ಕಳೆದುಕೊಳ್ತು. ಲೋಕಸಭೆಯಲ್ಲೂ ಹೀನಾಯ ಸೋಲು, ವಿಧಾನಸಭಾ ಚುನಾವಣೆಯಲ್ಲೂ ಹೀನಾಯ ಸೋಲು. ಈ ಬಾರಿ ಒಡಿಸಾದ ರಾಜಕಾರಣದ ಪ್ರಮುಖ ಕೇಂದ್ರವಾಗಿದ್ದು ದೀರ್ಘಕಾಲದಿಂದ ಒಡಿಸಾದ ಮುಖ್ಯಮಂತ್ರಿಯಾಗಿದ್ದಂತಹ ನವೀನ್ ಪಟ್ನಾಯಕ್ ಅವರ ಉತ್ತರಾಧಿಕಾರಿ ಎಂದೇ ಕರೆಯಲಾಗಿದ್ದಂತಹ ವಿ ಕೆ ಪಾಂಡ್ಯನ್. ಆ ವಿ ಕೆ ಪಾಂಡ್ಯನ್ ಇವತ್ತು ಸಕ್ರಿಯ ರಾಜಕಾರಣಕ್ಕೆ ರಾಜೀನಾಮೆಯನ್ನು ಘೋಷಿಸಿದ್ದಾರೆ, ಗುಡ್ ಬೈ ಹೇಳಿದ್ದಾರೆ ಆಕ್ಟಿವ್ ಪಾಲಿಟಿಕ್ಸ್ಗೆ. ಅದರ ಜೊತೆಗೆ ಬಿಜೆಡಿಗೂ ಕೂಡ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಸೊ ಬಿಜೆಡಿಯಿಂದ ಹೊರಬಂದಿದ್ದಾರೆ ವಿ ಕೆ ಪಾಂಡ್ಯನ್. ಎರಡು ಸಾವಿರದ ಒಂದರ ಬ್ಯಾಚ್ನ I A S ಅಧಿಕಾರಿ ವಿ ಕೆ ಪಾಂಡ್ಯನ್ ಮೂಲತಃ ತಮಿಳುನಾಡಿನವರು. ಎರಡು ಸಾವಿರದ ಹನ್ನೊಂದರಿಂದ ಒಡಿಶಾ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರ ಆಪ್ತ ಕಾರ್ಯದರ್ಶಿಯಾಗಿ ಸೇವೆಯನ್ನು ಆರಂಭಿಸಿದಂಥವರು, ಸೇವೆಯನ್ನು ಸಲ್ಲಿಸಿದಂಥವರು. ಎರಡು ಸಾವಿರದ ಹನ್ನೊಂದರಿಂದ ನವೀನ್ ಪಟ್ನಾಯಕ್ ಅವರಿಗೆ ಆಪ್ತರಾಗ್ತಾ ಬಂದರು. ಸೊ ನಿಯರ್ಲಿ ಹದಿಮೂರು ವರ್ಷಗಳ ಕಾಲ ನವೀನ್ ಪಟ್ನಾಯಕ್ ಅವರ ಜೊತೆಗಿದ್ದಂತಹ ವಿ ಕೆ ಪಾಂಡ್ಯನ್ ನವೀನ್ ಪಟ್ನಾಯಕ್ ಅವರ ಉತ್ತರಾಧಿಕಾರಿ ಎಂದೇ ಬಿಂಬಿತರಾದರು. ಕಳೆದ ವರ್ಷದ ಅಕ್ಟೋಬರ್ನಲ್ಲಿ I A S ಅಧಿಕಾರಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಅದೇ ವರ್ಷ ಅಂದರೆ ಕಳೆದ ವರ್ಷದ ನವೆಂಬರ್ನಲ್ಲಿ ಅಧಿಕೃತವಾಗಿ ಬಿಜೆಡಿಗೆ ಸೇರ್ಪಡೆಯಾದರು. ನವೀನ್ ಪಟ್ನಾಯಕ್ ಅವರು ಫೈವ್ ಜಿ ಅಂತೇಳಿ ಒಂದು ಕಮಿಟಿಯನ್ನು ಮಾಡಿದ್ರು. ಆ ಕಮಿಟಿಗೆ ವಿ ಕೆ ಪಾಂಡ್ಯನ್ ಅವರೇ ಮುಖ್ಯಸ್ಥರಾಗಿದ್ದರು. ಅಂದರೆ ನವೀನ್ ಪಟ್ನಾಯಕ್ ಅವರ ಬಳಿಕ ಒಡಿಸಾದಲ್ಲಿ ಯಾರು ಮೋಸ್ಟ್ the most powerful ಅಂತ ಹೇಳಿದ್ರೆ ಅದು ವಿ ಕೆ ಪಾಂಡ್ಯನ್. ಕಳೆದ ವರ್ಷ ವಿ ಕೆ ಪಾಂಡ್ಯನ್ ಅವರು ತಾವೇ ಜಿಲ್ಲೆಗಳಲ್ಲಿ ಸುತ್ತಾಡಲಿಕ್ಕೆ ಶುರು ಮಾಡಿಬಿಟ್ರು. ಸೊ ಮೆಸೇಜ್ ಕೊಡಲಿಕ್ಕೆ ಶುರು ಮಾಡಿದರು, ನಾನೇ ನವೀನ್ ಪಟ್ನಾಯಕ್ ಅವರ ಉತ್ತರಾಧಿಕಾರಿ ಅಂತ ಹೇಳಿ. ಬಟ್ ಇದು ಬ್ಯಾಕ್ ಫೈರ್ ಆಯಿತು ಈ ಬಾರಿ ಬಿ ಜೆ ಡಿಗೆ. ಕಾರಣ ಏನು ಅಂತ ಹೇಳಿದ್ರೆ, ವಿ ಕೆ ಪಾಂಡ್ಯನ್ ಮೂಲತಃ ತಮಿಳುನಾಡಿನವರು. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಒಂದು ಕಾರ್ಡನ್ನು ಪ್ಲೇ ಮಾಡ್ತು. ಏನು ಅಂತ ಹೇಳಿದ್ರೆ, ಒಡಿಸ್ಸಾ ಅಸ್ಮಿತತೆಯ ಕಾರ್ಡು. ಅಂದರೆ ತಮಿಳುನಾಡು ಮೂಲದ ವಿ ಕೆ ಪಾಂಡ್ಯನ್ ಅವರು ಒಡಿಸ್ಸಾದ ಮುಖ್ಯಮಂತ್ರಿ ಆಗುವುದರ ಮುಖಾಂತರ ಒಡಿಸ್ಸಾಕ್ಕೆ ಅನ್ಯಾಯ ಆಗ್ತಿದೆ, ಒಡಿಸ್ಸಾದ ಗೌರವಕ್ಕೆ, ಒಡಿಸ್ಸಾದ ಆತ್ಮಗೌರವಕ್ಕೆ, ಒಡಿಸ್ಸಾದ ಅಸ್ಮಿತತೆಗೆ ಧಕ್ಕೆ ಉಂಟು ಮಾಡ್ತಾ ಇದೆ ವಿ ಕೆ ಪಾಂಡ್ಯನ್ ತಮಿಳುನಾಡಿನವರು ಎನ್ನುವಂತಹ ಸೀರೀಸ್ ಆಫ್ ಆರ್ಗ್ಯುಮೆಂಟ್ ಅನ್ನ ಬಿಜೆಪಿ ಒಡಿಸ್ಸಾದಲ್ಲಿ ಮುಂದಿಡ್ತು. ಸೊ ಅದು ಬ್ಯಾಕ್ ಫೈರ್ ಆಯಿತು, ಬಿಜೆಡಿಗೆ ಹೊಡೆತ ಬಿತ್ತು. So V K Pandian ಬಿಜೆಡಿಗೆ ಹೊರೆಯಾಗಿ ಪರಿಣಮಿಸಿದರು. ಬಿಜೆಡಿಯ ಹೀನಾಯ ಪ್ರದರ್ಶನದ ಹಿಂದಿನ ಪ್ರಮುಖ ಕಾರಣವೇ ವಿ ಕೆ ಪಾಂಡ್ಯನ್. ಆಮೇಲೆ ಒಡಿಸ್ಸಾದ ಮುಖ್ಯಮಂತ್ರಿಯಾಗಿದ್ದಂತಹ ನವೀನ್ ಪಟ್ನಾಯಕ್ ಅವರ ಆರೋಗ್ಯ ಹದಗೆಡ್ತಾ ಬಂತು. ಅವರ ಇತ್ತೀಚಿನ ಚುನಾವಣಾ ರ್ಯಾಲಿಗಳಲ್ಲಿ ಗಮನಿಸ್ತಾ ಇದ್ರೆ ಕೈ ಶೇಕ್ ಆಗ್ತಾ ಇತ್ತು. ವೀಲ್ ಚೇರಲ್ಲಿ ಓಡಾಡುವಂತಹ ಪರಿಸ್ಥಿತಿ ಬಂತು. ನವೀನ್ ಪಟ್ನಾಯಕ್ ಅವರಿಗೆ ವೀಲ್ ಚೇರಲ್ಲಿ ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲೆಲ್ಲ ಆಪರೇಟ್ ಮಾಡ್ತಿದ್ದಂಥವರು ಇದೇ ವಿ ಕೆ ಪಾಂಡ್ಯನ್. ಭಾಷಣ ಆಗುವಂತಹ ಸಂದರ್ಭದಲ್ಲಿ ನವೀನ್ ಪಟ್ನಾಯಕ್ ಅವರ ಪಕ್ಕದಲ್ಲೇ ನಿಂತ್ಕೊಂಡು ಅವರನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ರು. ಅವರು ನವೀನ್ ಪಟ್ನಾಯಕ್ ಅವರು ಕೂತಿದ್ದಂತಹ ವೀಲ್ ಚೇರ್ನ ಬಟನ್ಗಳನ್ನು ಇವರೇ ಕಾಲಿನಿಂದ ಒತ್ತಾ ಇದ್ರು. ಸೊ ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು ಒಡಿಸ್ಸಾದಲ್ಲಿ. ಸೊ ಅದೊಂದು ಆರ್ಗ್ಯುಮೆಂಟ್ ಕ್ರಿಯೇಟ್ ಆಯಿತು, V K Pandian versus Odisha ಅಸ್ಮಿತತೆ ಅಂತೇಳಿ. ಸೊ ಅದು ಬ್ಯಾಕ್ ಫೈರ್ ಆಯಿತು ಬಿ ಜೆ ಡಿಗೆ. ಕಾರಣ ಬಿ ಜೆ ಡಿ ಬೇಸಿಕಲಿ ಒಡಿಸ್ಸಾದ ಪ್ರಾದೇಶಿಕ ಪಕ್ಷ. ನವೀನ್ ಪಟ್ನಾಯಕ್ ಅವರ ಉತ್ತರಾಧಿಕಾರಿ ತಮಿಳುನಾಡಿನ ಮೂಲದವರು ಅಂತ ಹೇಳಿದ್ರೆ ಸಹಜವಾಗಿ ಅದೊಂದು ಆ ಮನಸ್ಥಿತಿ ಕ್ರಿಯೇಟ್ ಆಗಿಬಿಡುತ್ತೆ. ನೆರೆಟಿವ್ ಸೆಟ್ ಮಾಡಲಿಕ್ಕೆ ಬಿ ಜೆ ಪಿ ಯಶಸ್ವಿ ಆಯಿತು. ಸೊ ಅದು ಬ್ಯಾಕ್ ಫೈರ್ ಆಯಿತು. ಈಗ ವಿ ಕೆ ಪಾಂಡ್ಯನ್ ಅವರು ಕೂಡ ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದಾರೆ. ಅವರು ಚಾಲೆಂಜನ್ನು ಹಾಕಿದ್ರು, ಒಂದು ವೇಳೆ ಜೂನ್ ಒಂಬತ್ತನೆಯ ತಾರೀಕು ನವೀನ್ ಪಟ್ನಾಯಕ್ ಅವರು ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಸಕ್ರಿಯ ರಾಜಕಾರಣವನ್ನು ಬಿಡ್ತೀನಿ ಎನ್ನುವಂತಹ ಸವಾಲನ್ನು ವಿ ಕೆ ಪಾಂಡ್ಯನ್ ಅವರು ಬಿ ಜೆ ಪಿಗೆ ಹಾಕಿದ್ರು, ಮೋದಿಯವರಿಗೆ ಹಾಕಿದ್ರು. ಸೊ ಈಗ ನವೀನ್ ಪಟ್ನಾಯಕ್ ಅವರು ಅಧಿಕಾರವನ್ನು ಕಳೆದುಕೊಂಡಿದ್ದಾರೆ. ಈಗ ವಿ ಕೆ ಪಾಂಡ್ಯನ್ ಸಕ್ರಿಯ ರಾಜಕಾರಣದಿಂದ ಹೊರಬಂದಿದ್ದಾರೆ. ಬಟ್ ಪಕ್ಷದ ಕಥೆ ಏನು, ಬಿ ಜೆ ಡಿ ಏನಾಗ್ಬೋದು ಅಂತೇಳಿ. ಕಾರಣ ನವೀನ್ ಪಟ್ನಾಯಕ್ ಅವರಿಗೆ ಆಲ್ರೆಡಿ ವಯಸ್ಸಾಗಿದೆ, ಎಪ್ಪತ್ತೆಂಟು ವರ್ಷ ವಯಸ್ಸು. ಇನ್ನೂ ಅವರು ಪಕ್ಷವನ್ನು ಮುನ್ನಡೆಸುವಂಥ ಸ್ಥಿತಿಯಲ್ಲಿ ಅವರಿಲ್ಲ.
ಜೊತೆಗೆ ಯಾರನ್ನ ಉತ್ತರಾಧಿಕಾರಿ ಅಂತ ಬಿಂಬಿಸಲಾಗಿತ್ತು ದೀರ್ಘಕಾಲದಿಂದ, ಅವರೀಗ ಸಕ್ರಿಯ ರಾಜಕಾರಣದಿಂದ ಹೊರಬಂದಿದ್ದಾರೆ. ಸೊ ಏನಾಗಬಹುದು? ಸೊ ಅಲ್ಲೂ ಈಗ ಸದ್ಯದ ಸನ್ನಿವೇಶದಲ್ಲಿ ಮೇ ಬಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ, ಬಿ ಜೆ ಪಿ ಆಲ್ರೆಡಿ ಅಧಿಕಾರಕ್ಕೆ ಬಂದಿರೋದರಿಂದ ಬಿ ಜೆ ಪಿ ತನ್ನ ಅಸ್ತಿತ್ವವನ್ನು ಅಲ್ಲಿ ಭದ್ರಪಡಿಸ್ಕೊಂಡಿದೆ. ಕಾಂಗ್ರೆಸ್ ಕೂಡ ಈ ಬಾರಿ ಪರ್ಫಾರ್ಮೆನ್ಸನ್ನು ಚೆನ್ನಾಗಿ ಮಾಡಿದೆ ಒಡಿಸಾದಲ್ಲಿ. ವೋಟ್ ಶೇರ್ ಜಾಸ್ತಿ ಆಗಿದೆ ಕಾಂಗ್ರೆಸ್ನ ವೋಟ್ ಶೇರ್. ಸೊ ಕಾಂಗ್ರೆಸ್ಗೂ ಕೂಡ ಅಲ್ಲಿ ಫ್ಲರಿಶ್ ಆಗಲಿಕ್ಕೆ ಒಂದು ಅವಕಾಶ ಸಿಕ್ಕಂಗಾಗಿದೆ ಒಡಿಸಾದಲ್ಲಿ. ಬಟ್ ಪರಿಸ್ಥಿತಿ ನೋಡಿ, it's a wrong choice. V K Pandian is the wrong choice B J ಡಿಗೆ ಉತ್ತರಾಧಿಕಾರಿಯಾಗಿ. ಒಂದು ವೇಳೆ ವಿ ಕೆ ಪಾಂಡ್ಯನ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ದಿದ್ರು ಕೂಡ ನವೀನ್ ಪಟ್ನಾಯಕ್ ಅವರ ಉತ್ತರಾಧಿಕಾರಿಯಾಗಿ ಒಡಿಸಾದವರು ಇದ್ದಿದ್ದಿದ್ರೆ ಬಹುಶಃ ಬಿ ಜೆ ಡಿಗೆ ಈ ಡೆಸಿಮೇಟ್ ಲಾಸ್ ಆಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ವಿಧಾನಸಭಾ ಚುನಾವಣೆಯಲ್ಲಾದರೂ ಕೂಡ ತನ್ನ ಅಧಿಕಾರವನ್ನು ಅದು ಉಳಿಸ್ಕೊಳ್ಳುವಂತಹ ತಾಕತ್ತನ್ನು ಪ್ರದರ್ಶನ ಮಾಡ್ತಿತ್ತು. ಬಟ್ ವಿ ಕೆ ಪಾಂಡ್ಯನ್ ಅಸ್ಮಿತತೆಯ ಪ್ರಶ್ನೆ, ತಮಿಳುನಾಡು ವರ್ಸಸ್ ಸಿಕ್ಕಾಪಟ್ಟೆ ವಿಡಿಯೋಗಳನ್ನು ಬಿಟ್ಟರು ಬಿ ಜೆ ಪಿಯವರು. ಉದಾಹರಣೆಗೆ ಕಾಂಟ್ರಾಕ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೇಳೆ ವಿ ಕೆ ಪಾಂಡ್ಯನ್ ಅವರು ಮುಖ್ಯಮಂತ್ರಿ ಆದರೆ ತಮಿಳುನಾಡಿನ ಕಾಂಟ್ರಾಕ್ಟರ್ಗಳಿಗೇನೆ ಒಡಿಸಾದಲ್ಲಿ ಗುತ್ತಿಗೆ ಸಿಗುತ್ತೆ, ಒಡಿಸಾದ ಕಾಂಟ್ರಾಕ್ಟರ್ಗಳಿಗೆ ಅನ್ಯಾಯ ಆಗುತ್ತೆ ಅನ್ನುವಂಥದ್ದು, ತಮಿಳುನಾಡಿನಲ್ಲಿ ರಿಮೋಟ್ ಕಂಟ್ರೋಲ್ ಇರುತ್ತೆ ಅನ್ನುವಂಥದ್ದು, ಇಷ್ಟೆಲ್ಲ ಆರ್ಗ್ಯುಮೆಂಟುಗಳಲ್ಲಿ ಸೆಟ್ ಆಗಿದ್ದರಿಂದ ಅದರ ಹೊಡೆತವನ್ನು ಬಿ ಜೆ ಡಿ ತಿಂತು. So wrong choice. V K ಪಾ ವಿ ಕೆ ಪಾಂಡ್ಯನ್ ಕೂಡ ಆಲೋಚನೆ ಮಾಡಬೇಕಿತ್ತು. ಅವರು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದಾರೆ, ನಾನು ನವೀನ್ ಪಟ್ನಾಯಕ್ ಅವರಿಗೆ ಸಹಾಯ ಮಾಡಲಿಕ್ಕೆ ಬಂದೆ, ನನ್ನ ಮೆಂಟರ್ಗೆ, ನನ್ನ ಗುರುವಿಗೆ ಸಹಾಯ ಮಾಡಲಿಕ್ಕೆ ಬಂದೆ ಅಂತ ಹೇಳಿ. ಬಟ್ ಸಹಾಯದ ರೂಪದಲ್ಲಿ ಎಲೆಕ್ಷನ್ ರಿಸಲ್ಟ್ಸ್ ಬಂದಿಲ್ಲ, ಅದೆಲ್ಲವೂ ಕೂಡ ಹೊರೆಯ ರೂಪದಲ್ಲೇ ತಿರುಗೇಟು ಆಗಿದ್ದರಿಂದಾಗಿ ವಿ ಕೆ ಪಾಂಡ್ಯನ್ ಕೂಡ ಆಲೋಚನೆ ಮಾಡಬೇಕಿತ್ತು. ನವೀನ್ ಪಟ್ನಾ ನವೀನ್ ಪಟ್ನಾಯಕ್ ವಿ ಕೆ ಪಾಂಡ್ಯನ್ನ ವರ್ತನೆಯವರನ್ನು ಗಮನಿಸ್ತಾ ಇದ್ರೆ ನವೀನ್ ಪಟ್ನಾಯಕ್ ಅವರೇ ವಿ ಕೆ ಪಾಂಡ್ಯನ್ ಅವರ ಕಪಿಮುಷ್ಟಿಯಲ್ಲಿ ಇದ್ರೆ ಏನೋ ಎನ್ನುವಷ್ಟರ ಮಟ್ಟಿಗೆ ನೆರೆಟಿವ್ ಸೆಟ್ ಆಗಿತ್ತು. ಬಿ ಜೆ ಪಿ ಅದರಲ್ಲಿ ಯಶಸ್ವಿ ಕೂಡ ಆಯಿತು. ಸೊ ಬಿ ಜೆ ಡಿ ನೋಡಿ, ಒಬ್ಬರು ನಿಜ ನಾಯಕ, ಜನನಾಯಕ ತಮ್ಮ ಅಧಿಕಾರವನ್ನು ಕಳ್ಕೊಂಡ್ರು, ಸೋತರು, ಅವರು ಕೂಡ ಸೋತರು. ನವೀನ್ ಪಟ್ನಾಯಕ್ ಅವರು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು ಒಂದು ಕಡೆ. ಇನ್ನೊಂದು ಕಡೆ ಇವರು ಉತ್ತರಾಧಿಕಾರಿ ಆಗ್ತಾರೆ ಅಂತ ಹೇಳಿ ಇವ್ರಿಗಿತ್ತು. ಸೊ ಈಗ ಆಗಿರ್ತಕ್ಕಂತಹ ಡೆಸಿ ಒಂದು ವೇಳೆ ಬಿ ಜೆ ಡಿ ಏನಾದರೂ ಅಧಿಕಾರಕ್ಕೆ ಬಂದಿದ್ದಿದ್ರೆ ಇದೇ ವಿ ಕೆ ಪಾಂಡ್ಯನ್ ಮುಖ್ಯಮಂತ್ರಿ ಆಗ್ತಾ ಇದ್ರು ಖಂಡಿತವಾಗಿಯೂ ಕೂಡ. ನವೀನ್ ಪಟ್ನಾಯಕ್ ಹಾಗೂ ಕೂಡ ಬಿಟ್ಕೊಟ್ಟಿಲ್ಲ. ಈಗ ಸೋತ ಬಳಿಕ ನವೀನ್ ಪಟ್ನಾಯಕ್ ಅವರು ಹೇಳಿದ್ದಾರೆ, ಇಲ್ಲ ವಿ ಕೆ ಪಾಂಡ್ಯನ್ ಒಬ್ಬ ಒಬ್ಬ ಬೆಸ್ಟ್ ಕೆಲಸ ಮಾಡುವಂಥ ಒಬ್ಬ ಒಳ್ಳೆಯ I A S ಅಧಿಕಾರಿ ಅಂತೇಳಿ. ಸೊ ಬಟ್ ದುಬಾರಿ ಆಗಿದೆ V K Pandian B J ಡಿಗೆ. ಬಿ ಜೆ ಡಿಯ ಕತೆ ಕಷ್ಟ ಒಡಿಸ್ಸಾದಲ್ಲಿ ಸದ್ಯದ ಸನ್ನಿವೇಶದಲ್ಲಿ.